ಏನು ನಮ್ಮ Doddaballapura ತಾಲೂಕಿನ ವಾಲ್ಮೀಕಿ ಸಮಾಜದ ಗೌರವಾನ್ವಿತ ಅಧ್ಯಕ್ಷರಾದ ಪ್ರೇಮ್ ಕುಮಾರ್ ಸಾಹೇಬರು ಮತ್ತು ನಮ್ಮ ನಗರ ಮುಖಂಡರುಗಳಾದಂಥ ಕಿಟ್ಟಿಯವರು, ನಮ್ಮ ಡೈರೆಕ್ಟರ್ಗಳಾದಂಥ ರಾಮಚಂದ್ರು, ವೆಂಕಟೇಶ್ ಹಾಗೂ ನಮ್ಮ ನಗರದ ಪ್ರಬಲ ಮುಖಂಡರಾದಂಥ ನಮ್ಮ ಚೆನ್ನಕೇಶವ ಅವರು ಮತ್ತು ಇನ್ನು ಎಲ್ಲ ಅನೇಕರು ನಮ್ಮ ಸಮಾಜದ ವತಿಯಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ, ವಾಲ್ಮೀಕಿ ಜನಾಂಗದವರನ್ನ ರಮೇಶ್ ಕತ್ತಿಯವರು, ಮಾಜಿ ಸಂಸದರು, ಗೌರವಾನ್ವಿತ ಸ್ಥಾನದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಆಗಿದ್ದಂತಹ ಅವರು ಒಂದು ಸಮಾಜದ ಒಬ್ಬ ಧುರೀಣರಾಗಿ ಮತ್ತೊಂದು ಸಮಾಜವನ್ನ ಇವತ್ತು ಬೇಡರ ಸೂಳೆ ಮಕ್ಕಳು ಎಂದು ಸಂಬೋಧನೆಯನ್ನ ಮಾಡಿರ್ತಾರೆ. ಅದು ಎಲ್ಲ ಮೀಡಿಯಾಗಳಲ್ಲಿ ಕೂಡ ತಾವು ತೋರಿಸಿದ್ದೀರಿ, ರಾಜ್ಯಾದ್ಯಂತ ನೋಡಿದ್ದಾರೆ. ಪ್ರಜ್ಞಾವಂತರು ಇದನ್ನ ವಿರೋಧಿಸ್ತಾ ಇದ್ದಾರೆ. ನಮ್ಮ ರಾಜ್ಯಾದ್ಯಂತ ಇವತ್ತು ಅನೇಕ FIRಗಳಾಗಿದೆ, ಅನೇಕ ಸ್ಟೇಷನ್ಗಳಲ್ಲಿ FIR ಆಗಿದೆ. ಪೊಲೀಸ್ ಮಹಾನಿರ್ದೇಶಕರು ಕೂಡ ನಮ್ಮ ಮುಖಂಡರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇವತ್ತು ನಮ್ಮ Doddaballapura ತಾಲೂಕು ಸಮಿತಿಯ ವತಿಯಿಂದ ಇವತ್ತು DYSP ಸಾಹೇಬ್ರವರಿಗೆ ಒಂದು FIR ಮಾಡಬೇಕು, SC/ST atrocity case ಮಾಡಿ ಅವರು ತಕ್ಕ ಕಾನೂನು ಕ್ರಮವನ್ನು ಜರುಗಿಸ್ಬೇಕು. ಯಾಕಂದ್ರೆ ಸಮಾಜದಲ್ಲಿ ನಾವೆಲ್ಲ ಸಾಮಾಜಿಕವಾಗಿ, ರಾಜಕೀಯವಾಗಿ ಸಮತೋಲನವಾಗಿ ಎಲ್ಲ ಸಹಕಾರದಿಂದ ಬಾಳತಕ್ಕಂಥ ಒಂದು ಸಂದರ್ಭದಲ್ಲಿ ಚುನಾವಣೆಗಳು ಬರ್ತದೆ, ಹೋಗ್ತಾ ಇರ್ತವೆ. ಅವ್ರು ಗೆದ್ದಿರ್ಬೋದು, ನಾಳೆ ಇನ್ನೊಬ್ರು ಗೆಲ್ಬೋದು. ಆದ್ರೆ ನಾವು ಸಮಾಜದಲ್ಲಿ ಶಾಂತಿಯಿಂದ ಇವತ್ತು ನಾವು ಎಲ್ಲ ರೀತಿಯನ್ನು ನಾವು ಪಡ್ಕೊಳ್ಬೋದು. ಅಶಾಂತಿಯಿಂದ ನಾವೇನನ್ನು ಪಡ್ಕೊಳಕ್ಕಾಗೋದಿಲ್ಲ, ಶೂನ್ಯ. ಹಂಗಾಗಿ ಜನಪ್ರತಿನಿಧಿಗಳಾದ ಅವರೇ ಈ ರೀತಿ ಮಾತಾಡಿದಾಗ ನಾಳೆ ಅವರನ್ನು ನೋಡ್ಕೊಂಡು ಇನ್ನೂ ಅನೇಕ ಜನರು ಮಾತಾಡೋಕ್ಕೆ ಶುರುವಾಗಂತ ಇದಾಗುತ್ತೆ. ಅದರಿಂದ ತಾವು ಇದನ್ನ ತೋರಿಸ್ಬೇಕು. ರಾಜ್ಯಂತ ಯಾವುದೇ ಪ್ರಬಲ ಸಮಾಜ ಇರ್ಬೋದು, ಯಾವುದೇ ಸಮಾಜದವ್ರು ಇರ್ಬೋದು, ಮಾತಾಡ್ಬೇಕಾದ್ರೆ ಒಂದು ಯಾವ ರೀತಿ ನಾವು ಮಾತಾಡ್ಬೇಕು, ಸಮಾಜದಲ್ಲಿ ಎಲ್ಲರೂ ಅಣ್ಣ ತಮ್ಮಂದಿರಂತ ಬದುಕುವಂತ ಈ ಒಂದು ಅದನ್ನ ಮೇನ್ ಶಾಂತಿಗೆ ಬೇಕು ನಮಗೆ. ಅಂತ ಒಂದು ಸಂದರ್ಭದಲ್ಲಿ ಈ ರೀತಿ ಮಾಡಿ ಮಾತಾಡೋದ್ರಿಂದ ಲಕ್ಷಾಂತರ ಜನ, ಕರ್ನಾಟಕದ ನಾಲ್ಕನೇ ಒಂದು ಜನಾಂಗ ನಾವಿರೋದು, ಆದರೂ ಬಹಳ ನೋವಿನ ಒಂದು ಪರಿಸ್ಥಿತಿ ಆಗಿದೆ. ಅದರಿಂದ ಸೂಕ್ತ ಕ್ರಮ ಅವ್ರ ಮೇಲೆ ಜರುಗಿಸ್ಬೇಕು ಅಂತ ಹೇಳಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸ್ತಾ ಇದ್ದೀವಿ.